ನಮಸ್ತೆ ಸ್ನೇಹಿತರೆ, ಈ ದಿನದ ವಿಷಯ ಆಂಟಿ ಲವರ್ಗಳಿದ್ದಾರೆ ಎಚ್ಚರಿಕೆ. ಇದೇನಪ್ಪ ಇದು ಹೊಸ ಪದ ಬಳಸ್ತಾ ಇದ್ದಾರೆ, ಇದೇನಪ್ಪ ಇದು ಈ ಥರ ಮಾತಾಡ್ತಾ ಇದ್ದಾರೆ ಅಂತ ಅನ್ಕೊಳ್ಕೋಬೇಡಿ. ನೋಡಿ, ನಮ್ಮ ದಿನನಿತ್ಯದ ಬದುಕಿನಲ್ಲಿ ನಮ್ಮ ತಾಯಂದ್ರಿಗೆ, ನಮ್ಮ ಮನೆ ಹೆಣ್ಮಕ್ಳಿಗೆ ಆಗುವಂಥ ತೊಂದರೆಗಳ ಬಗ್ಗೆ ಮಾತಾಡೋಣ ಅಂತ ಸ್ನೇಹಿತರೆ. ನೋಡಿ, ಪೂರ್ತಿ ವಿಡಿಯೋ ನೋಡಿ. ನನ್ನ ಏನು ಆಡು ಭಾಷೆಯಲ್ಲಿ ನಿಮಗೆ ಅರ್ಥ ಆಗೋ ರೀತಿ, ಎಲ್ಲೂ ಇರುಸು ಮುರುಸಾಗದಿರೋ ರೀತಿ ಮಾತಾಡ್ತೀನಿ. ಕಂಪ್ಲೀಟ್ ಆಗಿ ನೋಡ್ತಾ ಹೋಗಿ ಸ್ನೇಹಿತರೆ. ಖಂಡಿತ ಪ್ರತಿಯೊಬ್ಬರು ಹೆಣ್ಮಕ್ಳುಗಳಿಗೂ, ನಮ್ಮ ಮನೆ ಹೆಣ್ಮಕ್ಳುಗಳನ್ನ, ತಾಯಂದ್ರನ್ನ ರಕ್ಷಣೆ ಮಾಡೋದಕ್ಕೆ ಇದು ಉಪಯೋಗ ಬಂದೇ ಬರ್ತದೆ. ನೋಡಿ ಸ್ನೇಹಿತರೆ, ಇದು ಯಾರಿವರು ಆಂಟಿ ಲವರ್ಗಳಂದ್ರೆ ನೋಡಿ, ಇವರು ಮದುವೆ ಆಗಿರುವಂತಹ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡ್ತಾರೆ. ಅಂದ್ರೆ ಏನು 50 ವರ್ಷ, 40 ವರ್ಷ, 30 ವರ್ಷ ಆ ಥರ ಅಲ್ಲ, ಮದುವೆ ಆಗಿದ್ದಾರೆ ಅಂದ್ರೆ ಸಾಕು. ಮದುವೆ ಆಗಿರೋ ಅಂದ್ರೆ 18 ವರ್ಷ ಆಗಿರ್ಬೋದು, 20 ವರ್ಷ ಆಗಿರ್ಬೋದು, 50-60 ವರ್ಷ ಆಗಿರ್ಬೋದು, ಯಾರು ಬೇಕಾದ್ರೂ ಆಗಿರ್ಬೋದು, ಇವರಿಗೆ ಟಾರ್ಗೆಟ್ ಮಾಡ್ಕೊಂತಾರೆ. ನೋಡಿ, ಇವ್ರು ಯಾರಾಗಿರ್ತಾರೆ, ಈ ಯುವಕರುಗಳು, ಆಂಟಿ ಲವರ್ಗಳು ಯಾರಾಗಿರ್ತಾರೆ ಅಂದ್ರೆ ನೋಡಿ, ಅವರ ಮನೆಯ ವಾತಾವರಣದಲ್ಲಿರೋರು, ಅಥವಾ ಅವ್ರ ಬಿಲ್ಡಿಂಗ್ ಅಲ್ಲಿ ವಾಸ ಮಾಡ್ತಾ ಇರೋರು, ಅಥವಾ ಅವರ ಸ್ನೇಹಿತರು, ಕುಟುಂಬಸ್ಥರು ಮಕ್ಕಳಾಗಿರ್ಬೋದು, ಅಥವಾ ಹಳೆ ಸ್ನೇಹಿತರಾಗಿರ್ಬೋದು, ಅಥವಾ ಅವರ ಏನು ಕೆಲಸ ಮಾಡೋ ಜಾಗದಲ್ಲಿರುವ ಕೆಲಸಗಾರರಾಗಿರ್ಬೋದು, ಅಥವಾ ದಾರಿನಲ್ಲಿ ಹೋಯ್ತಾ ಗಾಡಿ ಡ್ರೈವರ್ಗಳಾಗಿರ್ಬೋದು, ಕಾರ್ ಡ್ರೈವರ್ಗಳು, ಆಟೋ ಡ್ರೈವರ್ಗಳಾಗಿರ್ಬೋದು, ಯಾರು ಬೇಕಾದ್ರೂ ಆಗಿರ್ಬೋದು, ಎಲ್ಲಿ ಬೇಕಾದ್ರೂ ಆಗಿರ್ಬೋದು, ಇವ್ರನ್ನ ಸಂಪರ್ಕಕ್ಕೆ ಒಳಪಡಿಸಿ ಇವರ ಮೋಸದ ಜಾಲಕ್ಕೆ ನಮ್ಮ ಮನೆ ಹೆಣ್ಮಕ್ಳನ್ನ ಏನು ದಡ್ರಿರ್ತಾರೆ ಅಥವಾ ಚಿಂತನೆ ಮಟ್ಟ ಜಾಸ್ತಿ ಇರೋದಿಲ್ಲ ಅಂತ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡಿ ಇವರು ಇದು ಮಾಡ್ತಾರೆ. ಇವ್ರಿಗೆ ಯಾರು ಬಲಿ ಆಗ್ತಾರೆ ಅಂದ್ರೆ ಏನು ಬಡವರು ಅಥವಾ ಮಧ್ಯ ಇರುವ ಮಧ್ಯ ಜನರ ಅಥವಾ ಶ್ರೀಮಂತರ ಅಂತ ಏನು ಇಲ್ವೇ ಇಲ್ಲ. ಯಾರಿಗೆ ಬೇಕಾದ್ರೂ ಈ ಮೋಸದ ಜಾಲೆಗೆ ಇವರು ತುತ್ತಾಗ್ತಾರೆ. ನೋಡಿ, ಇವರು ಯಾವ ರೀತಿ ಇರ್ತಾರೆ ಅಂತ ಈಗ ಹಂತ ಹಂತವಾಗಿ ತಿಳಿಸ್ತೀನಿ ಸ್ನೇಹಿತರೆ. ನೋಡಿ, ಹೆಣ್ಮಕ್ಳು ಏನಿರ್ತಾರೆ, ಮನೆಯಲ್ಲಿ ಗಂಡಂದ್ರ ಪ್ರೀತಿ ಕಮ್ಮಿ ಆದಾಗ ಇವ್ರೇನ್ ಮಾಡ್ತಾರೆ, ಈ ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳ ಜೊತೆ ಮಾತಾಡಕ್ ಶುರು ಮಾಡ್ತಾರೆ. ನಂಬರ್ಗಳು ಎಕ್ಸ್ಚೇಂಜ್ ಮಾಡಿ ಅಥವಾ ಇದು ಮಾಡಿ, ಅಥವಾ ಪರಿಚಯಸ್ಥರೇ ಆಗಿರ್ತಾರೆ, ಅತಿ ಹೆಚ್ಚು ಪರಿಚಯಸ್ಥರೇ ಆಗಿರ್ತಾರೆ ಇಂಥ ಸಂದರ್ಭಗಳಲ್ಲಿ. ನೋಡಿ, ಅವ್ರ ಜೊತೆ ಮಾತಾಡಕ್ ಶುರು ಮಾಡಿದಾಗ ಇವ್ರ ಮನೆಯ ಸ್ಟೋರಿ ಎಲ್ಲ ಅವ್ರ ಹತ್ರ ಹೇಳ್ಕೊಳ್ಳೋದು, ಅಥವಾ ಈ ಕುಟುಂಬದಲ್ಲಿ ನಡೆಯೋದೆಲ್ಲ ತೊಂದರೆಗಳು ಅವ್ರ ಹತ್ರ ಹೇಳ್ಕೊಂಡಾಗ ಇವರು ಒಲವು ತೋರಿಸಿ ಅತಿ ಹೆಚ್ಚು ಇವ್ರು ಸಮಯ ಕೊಟ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಗುಡ್ ಮಾರ್ನಿಂಗು, ಗುಡ್ ನೈಟ್ಗಳು, ಊಟ ಆಯ್ತಾ, ನಾಷ್ಟ ಆಯ್ತಾ, ಅಥವಾ ಹುಷಾರ್ ತಪ್ಪಿದ್ರೆ ಎಕ್ಸ್ಟ್ರಾ ಕೇರಿಂಗ್ ಮಾಡೋದು, ಅಥವಾ ಎಲ್ಲ ನಾ ಹೊರಗಡೆ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗಿ ಕರ್ಕೊಂಬರೋದು, ಈ ರೀತಿ ಅನೇಕ ಇವರಿಗೆ ಇಷ್ಟ ಆಗೋ ರೀತಿ ವರ್ತನೆ ಮಾಡಿ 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 ಇವ್ರನ್ನ ತನ್ನ ಬಲೆಗೆ ಬೀಳ್ಸ್ಕೊಂಡಿರ್ತಾರೆ. ನೋಡಿ, ಈ ಹೆಣ್ಮಕ್ಳು ಏನಿರ್ತಾರೆ ತಾಯಂದ್ರುಗಳು, ಇವರು ಎಕ್ಸ್ಟ್ರಾ ನಮ್ಮನ್ನ ಪ್ರೀತಿ ಮಾಡ್ತಾ ಇದ್ದಾರೆ, ಎಕ್ಸ್ಟ್ರಾ ಕೇರ್ ಮಾಡ್ತಾ ಇದ್ದಾರೆ, ನಮ್ಮ ಮನೆಯಲ್ಲಿ ಯಾರು ಈ ತರ ನೋಡ್ಕೊಂಡಿಲ್ಲ, ಈ ತರ ಕೇರ್ ಮಾಡಿಲ್ಲ ಅಂತ ಇವ್ರ ಜೊತೆ ಫೋಟೋಗಳು ತಕ್ಕೊಳ್ಳೋದಾಗಿರ್ಬೋದು, ಅಥವಾ ಬೇರೆ ಬೇರೆ ಸಂಪರ್ಕಕ್ಕೆ ಒಳಪಟ್ಟಾಗ ಅಥವಾ ದೇಹ ಸಂಪರ್ಕಕ್ಕೆ ಒಳಪಟ್ಟಾಗ ಇವ್ರು ಅದನ್ನೆಲ್ಲ ಸಾಕ್ಷಿ ಇಟ್ಕೊಂಡು ಫೋಟೋಗಳು ತಕ್ಕೊಂಡು ಬ್ಲಾಕ್ ಮೇಲ್ ಮಾಡಕ್ ಶುರು ಮಾಡ್ತಾರೆ. ಹಣ ಕೇಳ್ತಾರೆ, ಒಡವೆ ಕೇಳ್ತಾರೆ, ಅಥವಾ ಅವ್ರು ಇಷ್ಟ ಆದಾಗ ಜೊತೆ ಬಾ ಅಂತ ಕರೀತಾ ಇರ್ತಾರೆ. ಇವ್ರಿಗೆ ಮಾನಸಿಕ ಹಿಂಸೆ ಕೊಡೋದಕ್ಕೆ ಶುರು ಮಾಡ್ಬಿಡ್ತಾರೆ. ನೋಡಿ, ಕೊಡ್ಲಿಲ್ಲ ಅಂದಾಗ ನಿಮ್ ಗಂಡಂಗೆ ಹೇಳ್ತೀನಿ, ನಿಮ್ಮ ಅತ್ತೆ ಮಾವನ್ಗೆ ಹೇಳ್ತೀನಿ, ನಿಮ್ಮ ತಂದೆ ತಾಯಿಗೆ ಹೇಳ್ತೀನಿ, ನಿಮ್ಮ ಅಣ್ಣ ತಮ್ಮಂದ್ರಿಗೆ ಹೇಳ್ತೀನಿ ಅಂತ ಬೆದರಿಕೆ ಕೊಡ್ತಾ ಇರ್ತಾರೆ. ಇವ್ರು ಮೊದ್ಲೇ ನಿಶಕ್ತರು, ಮಾನ ಮರ್ಯಾದೆ ಹೋಗ್ತದೆ, ಇವೆಲ್ಲ ಮಾಡ್ಬಿಟ್ಟಿದ್ದೀನಿ ಅಂತೇಳಿ ಎದ್ರಿ ಅವ್ರು ಕೇಳಿದಾಗೆಲ್ಲ ಮನೆಗೆ ಸುಳ್ಳು ಹೇಳಿ ಸಾಲ ಮಾಡಿ ಇದೆಲ್ಲ ಮಾಡಿ ಇವರಿಗೆ ಹಣಗಳನ್ನ ಕೊಡ್ತಾ ಇರ್ತಾರೆ. ಇದೆಲ್ಲ ಎಲ್ಲಿಂದ ನಮ್ಗೆ ತಿಳಿತಿದೆ ಅಂದ್ರೆ ನೋಡಿ ಸ್ನೇಹಿತರೆ, ದಿನನಿತ್ಯ ಪತ್ರಿಕೆಗಳು ಬರ್ತದೆ, ಸೋಷಿಯಲ್ ಮೀಡಿಯಾಗಳು ಬರ್ತದೆ, ನ್ಯೂಸ್ಗಳಲ್ಲಿ ಬರ್ತಾನೆ ಇರ್ತದೆ. ಅಲ್ಲಿ ಮದುವೆ ಆಗಿರುವಂತ ಹೆಣ್ಮಗು 10 ವರ್ಷ 5 ವರ್ಷ ಆಗಿದ್ರು ಮಕ್ಕಳನ್ನೆಲ್ಲ ಬಿಟ್ಟು ಯಾರ ಜೊತೆನೋ ಹೋದ್ರು ಅಥವಾ ಗಂಡನ ಕೊಲೆ ಆಯಿತು. ಇದೆಲ್ಲ ಯಾರು ಅಂತಂದ್ರೆ ಈ ರೀತಿ ಆಂಟಿ ಲವರ್ಗಳ ಏನು ಲವರ್ಗಳು ಇರ್ತಾರೆ, ಇವ್ರ ಮಾತುಗಳು ಕೇಳಿ ಇವನ್ನೆಲ್ಲ ಆಗ್ತಾ ಇರ್ತದೆ. ಇದು ನಾವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ನೋಡಿ, ಯಾರು ದುರ್ಬಲ ಮನಸ್ಸಿರುವ ಹೆಣ್ಮಕ್ಳು ಇರ್ತಾರೆ ಅವರು ಈ ತರ ಮೋಸದ ಜಲೆಗೆ ಬೀಳ್ತಾರೆ. ದಯವಿಟ್ಟು ಇದು ಅರ್ಥ ಮಾಡ್ಕೊಳ್ಳಿ ಎಲ್ಲ ತಾಯಂದ್ರು, ಅಕ್ಕ ತಂಗಿರು. ನೋಡಿ, ನಿಮ್ಮ ಮನೆಯಲ್ಲಿ ನಿಮ್ಗೆ ಏನಾರ ನಿಮ್ ಗಂಡಂದ್ರಿಂದ ಅಥವಾ ಕುಟುಂಬದ ಬೈಗುಳ ಬರ್ತಾ ಇದೆ, ಅವಮಾನ ಆಗ್ತಿದೆ, ನಿಮ್ಗೆ ಪ್ರೀತಿ ಸಿಗ್ತಿಲ್ಲ ಅಂದ್ರೆ ನೇರವಾಗಿ ಅವ್ರ ಜೊತೆ ಕೂತಿ ಮನೆಯಲ್ಲಿ ಹಿರಿಯರನ್ನ ಕುಂಡಿಸಿ ನಿಮ್ಗೆ ಏನ್ ಬೇಕೋ ಅದನ್ನ ಕೇಳಿ ಪಡ್ಕೊಳ್ಬೇಕು. ಅದು ನಿಮ್ಮ ಹಕ್ಕು. ನೀವು ನಿಮ್ ಗಂಡನ ಹತ್ರನೇ ಮಾತಾಡ್ಲಿಲ್ಲ ಅಂದ್ರೆ ಮತ್ತೆ ಇನ್ಯಾರ ಹತ್ರ ಮಾತಾಡಕ್ಕಾಗುತ್ತೆ? ನೀವ್ ಈ ತರ ಮಾಡ್ತಾ ಇದ್ದೀರಾ, ಈ ತರ ಎಲ್ಲ ಇದ್ದೀರಾ, ನಮ್ಗೆ ಸಮಯ ಕೊಡ್ತಿಲ್ಲ, ನಮ್ಗೆ ತೊಂದರೆ ಕೊಡ್ತಾ ಇದ್ದೀರಾ, ನಮ್ಗೆ ನಿಮ್ಮ ಮೇಲೆ ಕೋಪ ಬರ್ತಾ ಇದೆ, ನಿಮ್ಮ ಮೇಲೆ ಬೇಜಾರಾಗ್ತಾ ಇದೆ, ಈ ರೀತಿ ಅಂತ ಏನಾರ ಅವ್ರು ಮಾಡಿದ ತಕ್ಷಣ ನೀವು ಅವ್ರ ಹತ್ರ ನೇರವಾಗಿ ಮಾತಾಡ್ಬೇಕು. ನಿಮ್ಗೆ ಏನಾರ ಅತಿ ಹೆಚ್ಚು ಇನ್ನೂ ಸಂಶಯ ಇದೆ ಅಥವಾ ಅವ್ರ ಮೇಲೆ ಇನ್ನೂ ನಂಬಿಕೆ ಬರ್ತಾ ಇಲ್ಲ ಮನೇಲಿರೋರ್ ಮೇಲೆ ಅಂತಂದ್ರೆ ಹತ್ತಿರದ ಯಾರನ್ನೇ ಮಾನಸಿಕ ವೈದ್ಯರ ಹತ್ರ ಸಂಪರ್ಕ ಮಾಡಿ ಅವ್ರ ಹತ್ರ ಕೌನ್ಸೆಲಿಂಗ್ ಮಾಡಿಸ್ಬೇಕು. ನಮ್ಮ ಯಜಮಾನ್ರು ಈ ತರ ನಡವಳಿಕೆ ಸರಿ ಇಲ್ಲ, ಈ ನಡುವೆ ಮದುವೆ ಆಗಿದ ಹೊಸ್ತ್ರಲ್ಲ ಈ ರೀತಿ ಇದ್ರು, ಇವಾಗ ಚೇಂಜ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ತಿಳಿಸಿ ಅವ್ರ ಹತ್ರ ಕೌನ್ಸೆಲಿಂಗ್ ಮಾಡಿದಾಗ ಅವ್ರೇನೆಲ್ಲ ಪರಿವರ್ತನೆ ಮಾಡ್ಕೊಂಡು ಹೋವಾಗ ನಿಮ್ಗೆ ಪ್ರೀತಿ ಖಂಡಿತ ಕೊಡ್ತಾರೆ. ಯಾರೋ ಗೊತ್ತಿಲ್ದಿರೋ ವ್ಯಕ್ತಿ ಅಥವಾ ಗೊತ್ತಿರೋ ವ್ಯಕ್ತಿನೇ ನಮ್ಗೆ ಸಂಪರ್ಕಕ್ಕೆ ಬರ್ತಾ ಇದ್ದಾರೆ, ನಮ್ಗೆ ಈ ರೀತಿ ಲೈಂಗಿಕವಾಗಿ ಕಿರುಕುಳ ಕೊಡ್ತಾ ಇದ್ದಾರೆ ಅಥವಾ ಲೈಂಗಿಕತೆಗೆ ನಮ್ಗೆ ಆಕರ್ಷಣೆ ಒಳಪಡಿಸ್ತಾ ಇದ್ದಾರೆ ಅಂದ್ರೆ ನಾವು ಈಸಿಯಾಗಿ ಅವರೊಂದಿಗೆ ಹೋಗ್ಬಿಡೋದಲ್ಲ. ನೋಡಿ, ಮನುಷ್ಯರು ನಮ್ಗೆ ಒಂದು ಹೆಣ್ಣಿಗೆ ಒಂದು ಗಂಡು ಅಂತ ಬದುಕಬೇಕು, ಒಂದು ಗಂಡಿಗೆ ಒಂದು ಹೆಣ್ಣು ಅಂತ ಬದುಕಬೇಕು. ಅದಕ್ಕೆ ತಾನೇ ಈ ತರ ಕಟ್ಟುಪಾಡುಗಳು ಇಟ್ಟಿರೋದು, ಆಚಾರ ವಿಚಾರಗಳನ್ನ ಇಟ್ಟಿರೋದು, ಮದುವೆ ಸಂಪ್ರದಾಯಗಳೆಲ್ಲ ಇಟ್ಟಿರೋದು. ಅದೆಲ್ಲ ಬೇಡ ಅಂದ್ರೆ ತ್ಯಜಿಸ್ಬಿಟ್ಟು ನಾವ್ ಹೆಂಗ್ ಬೇಕೋ ಇರ್ಬೋದು. ನಿಮ್ಮ ಮರ್ಯಾದೆ ಹೋಗೋದಲ್ದಿರ ಇಡೀ ಕುಟುಂಬದ ಮರ್ಯಾದೆನೂ ಹೋಗ್ತದೆ. ಈ ರೀತಿ ನೀವು ಇದ್ದೀರಾ ಅಂತ ಸಂದರ್ಭದಲ್ಲಿ ನೀವೇನಾರ ಈ ತರ ಏನೋ ಈ ವ್ಯಾಮೋಹಗಳಿಗೆ ಈ ತರ ಬಲೆಗೆ ಯಾರಿಗಾನ ಸಿಗಾಕೊಂಡಿದ್ದೀರಾ ಅಂದ್ರೆ ಅದರಿಂದ ಹೊರಗಡೆ ಬರಕ್ ಆಗ್ತಾ ಇರಲ್ಲ ನಿಮ್ಗೆ. ಅವಾಗ ನೀವು ವಿಶೇಷವಾದ ಮಹಿಳಾ ಆಯೋಗಕ್ಕೆ ಹೋಗಿ ಕಂಪ್ಲೇಂಟ್ ಕೊಡ್ಬೋದು, ಅಥವಾ ಸೈಬರ್ ಕ್ರೈಮ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೋದು, ಅಥವಾ ವಿಶೇಷ ಮಹಿಳಾ ಪೊಲೀಸ್ ಠಾಣೆಗಳಿರ್ತದೆ ಅಲ್ಲಿಗೆ ಹೋಗಿ ನೀವು ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಯಾರು ನಿಮ್ಗೆ ತೊಂದರೆ ಕೊಡ್ತಾ ಇರ್ತಾರೆ ಅವ್ರನ್ನ ಇದ್ದು ಹೊಡೆದು ಒಳಗಾಗ್ತಾರೆ. ಅದೇನ್ ಗೋಪ್ಯವಾಗಿ ಇಡಬೇಕು, ಕೆಲವು ಸರಿ ಗೋಪ್ಯವಾಗಿ ಇಡೋ ಅಂತಂದಿದ್ರೆ ಗೋಪ್ಯವಾಗಿಟ್ಟು ನಿಮ್ಗೆ ನೇರವಾಗಿ ನ್ಯಾಯ ಒದಗಿಸ್ಕೊಡ್ತಾರೆ. ಇಲ್ಲ ಅಂತಂದ್ರೆ ನಿಮ್ಮ ನಂಬಿಕಸ್ಥರಾದಂತ ನಿಮ್ ಕುಟುಂಬದಲ್ಲಿರುವಂತ ಯಾರ ಸಹೋದರಗಳಿಗೆ, ಅಣ್ಣ ತಮ್ಮಂದ್ರಿಗೆ, ಅಕ್ಕ ತಂಗಿರಿಗೆ ಯಾರಿಗಾನ ಇದನ್ನ ಹೇಳ್ಕೊಳ್ಬೇಕಾಗುತ್ತದೆ. ಇಲ್ಲ ಅಂತಂದ್ರೆ ನಿಮ್ಮ ಯಜಮಾನ್ರ ಹತ್ರನೇ ನೀವು ಹೇಳ್ಕೊಬೇಕಾಗುತ್ತೆ, ಅಥವಾ ನಿಮ್ಮ ಮನೇಲಿ ತಂದೆ ತಾಯಿ ಇದ್ರೆ ತಂದೆ ತಾಯಿ ಹತ್ರ ಹೇಳ್ಕೊಬೇಕಾಗಿರ್ತದೆ. ನೋಡಿ, ಇದಕ್ಕೆ 18 ವರ್ಷ, 19 ವರ್ಷ, 20 ವರ್ಷ ಹೆಣ್ಮಕ್ಳಾಗಿಂದ ಹಿಡಿದು 60-70 ವರ್ಷದವರೆಗೂ ಸಹ ಇವರು ಬಲೆಗೆ ಸಿಗಾಕೊಂಡಿರ್ತೀರಾ. ನೋಡಿ, ಮರ್ಯಾದೆ ಹೋಗುತ್ತದೆ ಕುಟುಂಬದಲ್ಲಿ, ಈ ವಯಸ್ಸಲ್ಲಿ ಇವೆಲ್ಲ ಬೇಕಾ ಅಂತ ತಿಳ್ಸ್ಕೊಂತಾರೆ ಅಂತ ಅಂದ್ಬಿಟ್ಟು ನೀವು ಮನ ಕುಗ್ಗಬೇಡಿ. ನಿಮ್ಮ ಪ್ರಾಣನೂ ಸಹ ತಕ್ಕೊಳ್ಳೋ ಅಂತ ಪರಿಸ್ಥಿತಿಗೆ ಬಂದು ತಲುಪ್ಬಿಡ್ತೀರಾ. ದಯವಿಟ್ಟು ಯಾರ ಜೊತೆನಾರ ನೀವು ಮಾತುಕತೆಗೆ ಇಳಿತಾ ಇದ್ದೀರಾ, ಅವ್ರು ಮಾಡುವಂಥ ಮೆಸೇಜು ಪ್ರೀತಿಯಾಗಿ ನಗ್ನಗ್ತಾ ಇರ್ತದೆ, ಅಥವಾ ಅವ್ರು ಮಾಡೋ ಮಾತು ನಿಮ್ಗೆ ಹಿತ ಕೊಡ್ತಾ ಇರ್ತದೆ. ಮನೆಯಲ್ಲಿ ಯಾವಾಗ ಪ್ರೀತಿ ಕಮ್ಮಿ ಆಗ್ತದೆ ಅವಾಗೇನೆ ಇವೆಲ್ಲ ಹೊರಗಡೆ ನೀವು ಹುಡ್ಕಕ್ ಹೋಗೋದು. ನೀವು ಅರ್ಥ ಮಾಡ್ಕೊಳ್ಳಿ, ಯಾರಾನ ಈ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ ಅವರು ನಿಮ್ಮನ್ನ ಬಳಸ್ಕೊಳ್ಳೋದಕ್ಕೋಸ್ಕರ ನೀವನ್ನೆಲ್ಲ ಮಾಡ್ತಾ ಇರ್ತಾರೆ. ಅವ್ರು ಯಾರ್ದು ಸತ್ಯವಾದ ಪ್ರೀತಿ ಆಗಿರೋದಿಲ್ಲ. ನೀವು ಅದನ್ನ ಅರ್ಥ ಮಾಡ್ಕೊಬೇಕು. ನಿಮ್ಮ ಹತ್ರ ಇರುವಂತಹ ನಿಮ್ಮ ಏನು ಒಡವೆ ವಸ್ತ್ರಗಳಿಗೋಸ್ಕರ ಅವ್ರು ನಿಮ್ಮ ಹತ್ರ ಅದೇ ರೀತಿ ಮಾತಾಡಿರ್ತಾರೆ, ಅಥವಾ ನಿಮ್ಮನ್ನ ಬಳಸ್ಕೊಳ್ಳೋದಕ್ಕೆ ಲೈಂಗಿಕವಾಗಿ ಇದನ್ನೆಲ್ಲ ಮಾಡಿರ್ತಾರೆ. ನೀವು ದಡ್ಡತನದಿಂದ ಅಂಥವ್ರ ಹಿಂದೆ ಹೋಗ್ಬಾರ್ದು. ನೋಡಿ, ಇದನ್ನೆಲ್ಲ ನಾವು ಮಾತಾಡೋದಕ್ಕೆ ಯಾರು ಸಹ ಮುಂದಾಗೋದಿಲ್ಲ. ಎಲ್ಲೂ ನ್ಯೂಸ್ಗಳಲ್ಲಿ ಸೈಕಿಯಾಟ್ರಿಸ್ಟ್, ಮನೋರೋಗಗಳನ್ನ ತಜ್ಞರನ್ನ ಕುಣಿಸಿ ಇದನ್ನೆಲ್ಲ ಮಾತಾಡಬೇಕು. ಅದೆಲ್ಲ ಯಾರು ಸಹ ಮಾಡದೇ ಇರುವಂಥ ಕೆಲಸ. ನೋಡಿ, ಈ Manushya Darshana ಏನು ಚಾನಲ್ ಇಟ್ಟಿದ್ದೀವಿ ಅಥವಾ ಒಂದು ಪ್ರೋಗ್ರಾಮ್ ಇಟ್ಟಿದ್ದೀವಿ, ನಮ್ಮ ಮನುಷ್ಯರ ಸುತ್ತಮುತ್ತ ಏನ್ ನಡೀತಾ ಇದೆ ಅಲ್ಲಿ ನಡೆಯುವಂಥ ಘಟನೆಗಳನ್ನ ನಿಮಗೆ ತಿಳಿಸಿ ನಿಮ್ಮನ್ನ ಸದಾ ಜಾಗೃತರನ್ನಾಗಿ ಮಾಡೋದಕ್ಕೆ, ನಮ್ಮ ಮನೆ ನಮ್ಮ ಕುಟುಂಬಗಳನ್ನ ಉಳಿಸಿ ನಮ್ಮ ಕುಟುಂಬದ ಏನು ಆರೋಗ್ಯನ ಕಾಪಾಡೋದಕ್ಕೋಸ್ಕರ ಇದನ್ನೆಲ್ಲ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ, ಮನುಷ್ಯ ಅಂತಂದ್ಮೇಲೆ ತಪ್ಪು ಮಾಡೇ ಮಾಡ್ತಾನೆ. ಆ ತಪ್ಪನ್ನ ಒಪ್ಕೊಬೇಕು, ಒಪ್ಕೊಂಡು ಅದನ್ನ ಬದಲಾಯಿಸ್ಕೊಬೇಕು. ಬದಲಾಯಿಸ್ಕೊಂಡು ಮತ್ತೆ ಆ ತಪ್ಪನ್ನ ಮಾಡೋದಕ್ಕೆ ಮುಂದಾಗಬಾರ್ದು. ಅದು ನಿಜವಾದ ಮನುಷ್ಯ ಗುಣ ಅಂತ. ನೀವು ತಪ್ಪು ಮೇಲೆ ತಪ್ಪು, ತಪ್ಪು ಒಂದು ತಪ್ಪಿಗೆ ಇನ್ನೊಂದು ತಪ್ಪು, ಸುಳ್ಳು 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 ಹೋಗ್ತಾ ಇದ್ರೆ ನಿಮ್ಮ ಬದುಕು ಮೂರು ಬಟ್ಟೆ ಆಗ್ಬಿಡ್ತದೆ. ನೋಡಿ, ಅದರಿಂದ ನಿಮ್ಮ ಮಕ್ಳಿಗೆ ತೊಂದರೆ ಆಗ್ತಾ ಇರ್ತದೆ, ಕುಟುಂಬಕ್ಕೆ ತೊಂದರೆ ಆಗ್ತಾ ಇರ್ತದೆ, ಅಣ್ಣ ತಮ್ಮಂದ್ರಿಗೆ ತೊಂದರೆ ಆಗ್ತಾ ಇರ್ತದೆ, ಎಲ್ಲರಿಗೂ ತೊಂದರೆ ಆಗ್ತಾ ಇರ್ತದೆ. ಯಾವತ್ತೇ ಆಗಲಿ ಹೊಸ ವ್ಯಕ್ತಿ, ನಮಗೆ ಪರಿಚಯ ಇಲ್ದಿರೋ ವ್ಯಕ್ತಿ ನಮ್ಮ ಲೈಫ್ ಒಳಗಡೆ, ನಮ್ಮ ಮೊಬೈಲ್ ಒಳಗಡೆ ಎಂಟ್ರಿ ಮಾಡ್ಕೊಳ್ಳೇಬಾರ್ದು. ಹೆಣ್ಮಕ್ಳು ಸೋಷಿಯಲ್ ಮೀಡಿಯಾದಲ್ಲೂ ಸಹ ಗುರುತು ಪರಿಚಯ ಇಲ್ದಿರೋನ್ ಒಳಗಡೆ ಎಂಟ್ರಿ ಮಾಡ್ಕೊಳ್ಳೇಬಾರ್ದು. ನಿಮ್ಮ ಯಾವ ಲೈಕು ಅಥವಾ ಕಮೆಂಟ್ಸ್ಗೋಸ್ಕರ ನೀವು ವಿಡಿಯೋಗಳು ಮಾಡೋಕ್ಕೋದು ಅಥವಾ ಫೋಟೋಗಳು ಅಪ್ಲೋಡ್ ಮಾಡೋಕ್ಕೋದು, ನೀವು ಅದನ್ನ ಮಾಡಕ್ ಹೋಗ್ಲೇಬಾರ್ದು. ನೀವೇನೋ ನಿಮ್ಮ ಖುಷಿಗೆ ರೀಲ್ಸ್ ಮಾಡ್ತಿರೋ, ವಿಡಿಯೋ ಮಾಡ್ತಿರೋ, ಫೋಟೋ ಮಾಡ್ಕೊಂತೀರೋ, ಹಾಕ್ತಿರೋ ಹಾಕ್ತಿ, ಲೈಕು ಕಮೆಂಟ್ಸ್ಗೆ ಅದೆಲ್ಲ ತೋರ್ಸೋದಕ್ಕೆ ಹೋಗ್ಬಾರ್ದು. ನೋಡಿ, ನಮ್ಮ ಲೈಫ್ ಅತಿ ಹೆಚ್ಚು ಪರ್ಸನಲ್ ಆಗಿರ್ಬೇಕು. ನೀವು ಯಾವ್ದಾನ ಅದೇ ರೀತಿ ರಂಗದಲ್ಲಿ, ಸೋಷಿಯಲ್ ಮೀಡಿಯಾ ರಂಗದಲ್ಲಿ ಇದ್ದೀರಾ ಅಂದ್ರೆ ನೀವು ಹಾಕೊಳ್ಳಿ, ಅದಕ್ಕೆ ನೀವು ಎದುರಿಸುವಂತ ನಿಮಗೆ ಧೈರ್ಯ ಇರ್ತದೆ, ಅದನ್ನ ಎದುರಿಸ್ತೀರಾ. ನೋಡಿ, ಹೆಣ್ಮಕ್ಳು ಯಾರಾನ ಇದ್ದಾರೆ, ಬಿಟ್ಟು ಸಿಕ್ಕಿದ್ದಾರೆ, ಅಥವಾ ನಿಮ್ಮ ಮನೆ ಕುಟುಂಬ ಸಮಸ್ಯೆ ಯಾರಿಗಾನ ಗೊತ್ತಾಗಿದೆ ಅಂತಂದ್ರೆ ಅದನ್ನ ಪ್ಲಸ್ ಪಾಯಿಂಟ್ ಮಾಡ್ಕೊಂಡು ನಿಮ್ಮನ್ನ ಹೆಂಗ್ ಬಳಸ್ಕೊಬೇಕು ಅನ್ನೋದೇ ಎಲ್ಲರ ಉದ್ದೇಶ ಆಗಿರ್ತದೆ. ನಿಮ್ಮನ್ನ ಬಳಸ್ಕೊಳೋದಷ್ಟೇ ಅವ್ರ ಟಾರ್ಗೆಟ್ ಆಗಿರ್ತದೆ, ನಿಮ್ಮಿಂದ ದುಡ್ಡು ಹಣ ಕಿತ್ಕೊಳ್ಳೋದಷ್ಟೇ ಅವ್ರ ಟಾರ್ಗೆಟ್ ಆಗಿರ್ತದೆ. ದಯವಿಟ್ಟು ಇಂಥ ಆಂಟಿ ಲವರ್ಗಳಿಂದ ಏನು ಇವರು ಯುವಕರಿದ್ದಾರೆ ಅಂಥವ್ರದೆಲ್ಲ ದೊಡ್ಡ ಗ್ಯಾಂಗ್ ಇರ್ತದೆ. ಅವರು ನಿಮ್ಮನ್ನ ಒಬ್ರ ಜೊತೆನೇ ಇರೋದಿಲ್ಲ, ಬೇರೆ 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 ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ. ಅವ್ರಿಗೆ ಅಂತ್ಯನೇ ಇರೋದಿಲ್ಲ. ಅವರೆಲ್ಲ ಪರೋಡಿಗಳಾಗಿರ್ತಾರೆ, ಬ್ಲ್ಯಾಕ್ ಮೇಲ್ಗಳಾಗಿರ್ತಾರೆ, ನಿಮ್ಮನ್ನ ಎದುರಿಸ್ತಾ ಇರ್ತಾರೆ. ನಿಮ್ಮ ವೀಕ್ನೆಸ್ ಎಲ್ಲ ಕಂಪ್ಲೀಟ್ ಆಗಿ ತಿಳ್ಕೊಂಡು ನಿಮ್ಮ ಮೇಲೆ ಪ್ರವಾಹ ಮಾಡ್ತಾನೆ ಇರ್ತಾರೆ. ದಯವಿಟ್ಟು ಕುಗ್ಬೇಡಿ. ಒಂದು ಮಾನಸಿಕ ವೈದ್ಯರ ಹತ್ರ ಕೌನ್ಸೆಲಿಂಗ್ ತಗೊಂಡು ಅದರಿಂದ ಆಚೆ ಬರೋಕ್ಕಾದ್ರೆ ಆಚೆ ಬನ್ನಿ, ಅಥವಾ ಪೊಲೀಸರ ಸಹಾಯ ತಗೊಳ್ಳಿ, ಮಹಿಳಾ ಆಯೋಗ ಸಹಾಯ ತಗೊಳ್ಳಿ, ಅಥವಾ ವಿಶೇಷ ಮಹಿಳಾ ಪೊಲೀಸ್ ಠಾಣೆಗಳಿಗೆ ಹೋಗಿ ದೂರು ಕೊಟ್ಟು, ಅಥವಾ ನಿಮ್ಮ ಮನೆಯಲ್ಲಿರೋ ಸಹೋದರಗಳನ್ನ ನಿಮ್ಮ ನಂಬಿಕೆಸ್ಥರು ಯಾರಿರ್ತಾರೆ ಅವ್ರ ಸಹಾಯ ಪಡೆದು ಅದರಿಂದ ಹೊರಗಡೆ ಬರೋದಕ್ಕೆ ಪ್ರಯತ್ನ ಪಡಿ. ನೋಡಿ, ನಾನೇನಾರ ಮಾತಾಡಿರೋದು ನಿಮ್ಗೆ ಏನಾರ ನೋವಾಗೋ ರೀತಿ ಇತ್ತು ಅಂದ್ರೆ, ನಿಮ್ಗೆ ಏನಾರ ಅವಮಾನ ಆಗೋ ರೀತಿ ಇದ್ರೆ ದಯವಿಟ್ಟು ಕ್ಷಮೆ ಇರಲಿ. ಎಲ್ಲ ತಾಯಂದ್ರು ಅಕ್ಕ ತಂಗಿಯರು ಒಳ್ಳೇದಾಗ್ಲಿ. ಈ ಮಾಹಿತಿ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಸ್ನೇಹಿತರು ಕುಟುಂಬಸ್ಥರು ಹಂಚ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ. ಆತ್ಮ ನಮಸ್ಕಾರ.